ಹಾಯ್ ಸ್ನೇಹಿತರೆ, ಈ ದೇವಸ್ಥಾನ ಬಂದು ಮೈಸೂರು ಹತ್ರ ತುಮಕೂರಿಂದ ಇನ್ನೂರು ಕಿಲೋಮೀಟ್ರ್, ಮೈಸೂರಿಂದ ಕೇವಲ ಐದು ಕಿಲೋಮೀಟರ್.
ಈ ತಾಯಿಗೆ
ಸ್ನೇಹಿತರೆ, ಆರತಿ ಮಾಡಿ ಪೂಜೆ ಮಾಡಿಸ್ಕೊಂಡು ಬಂದರೆ ತುಂಬ ಒಳ್ಳೆಯದು ಸ್ನೇಹಿತರೆ. ನೀವು ಒಂದ್ಸರಿ ಮೈಸೂರಿಗೆ ಹೋದಾಗ ವಿಸಿಟ್ ಮಾಡಿ. ಮಹಾಮಂಗಳಾರತಿ ಆಗ್ತಾಯಿತ್ತು ನಾನು ಹೋದ್ಮೇಲೆ. ತುಂಬ ಅದ್ಭುತವಾಗಿ ಪೂಜೆ ಮಾಡ್ತಾರೆ ಸ್ನೇಹಿತರೆ. ಇಲ್ಲಿಂದ ಯಾವುದೇ ಮೈ ಮೇಲೆ ದೇವ್ರು ಬರಲ್ಲ. ಪೂಜೆ ಕೇಳ ಪೂಜೆ ಮಾಡಿಸಿ ಹೂವು ಕೇಳೋದೇ ಇಲ್ಲಿಂದ ಪದ್ಧತಿ. ಅದರಿಂದಾಗಿ ನಾನು ಹರಕೆ ಹೊತ್ಕೊಂಡಿದ್ದೆ ಸ್ನೇಹಿತರೆ. ನಾನು ಹರಕೆ ಹೊತ್ಕೊಂಡಾದ್ಮೇಲೆ ಕೋಳಿ ನನಗೆ ಒಳ್ಳೇದಾಗಿತ್ತು. ಕೋಳಿ ಕುಯ್ಸಿ ಆರತಿ ಮಾಡಿಸ್ಕೊಬಂದಿದ್ದೆ ಅಂತ ಏನೋ ಹರಕೆ ಹರಕೆ ಹೊತ್ಕೊಂಡಿದ್ನೋ ಅದೇ ಥರ ಕೋಳಿಗೆ ನಾನಿವತ್ತು ಪೂಜೆ ಮಾಡಿಸಿ ಆರತಿ ಮಾಡ್ಕೊಂಡು ಬಂದಮೇಲೆ ತುಂಬ ಅದ್ಭುತವಾಗಿ ಚೆನ್ನಾಗಿ ಕೆಲಸ ಆಯಿತು.
ಪೂಜೆ ಮಾಡಿಸಿ ಆರತಿ.
ನಮಗೂ ಅಲ್ಲಿಗೆ ಹೋಗಿ ಬಂದಾಗಲಿಂದ ತುಂಬ ಅದ್ಭುತವಾಗಿ ಕೆಲಸ ನಡೀತಾ ಇದೆ. ಯಾರೇ ವಿಸಿಟ್ ಮಾಡ್ಬೇಕಾದ್ರು ಮೈಸೂರಿಂದ ಬನ್ನೂರು ರೋಡಿಗೆ ಬಂದರೆ ಐದು ಕಿಲೋಮೀಟ್ರ್ ಒಳಗಡೆ ಬುಗತ್ಕಳ್ಳಿ ಅಂತ ಹೇಳಿ ಇದೆ ಸ್ನೇಹಿತರೆ. ಬೇತಾಳೇಶ್ವರ ಅಂತ ಈ ಅಮ್ಮನ ಹೆಸರು. ತುಂಬ ಚೆನ್ನಾಗಿ ಕಾರ್ಯ ನಡೀತೈತೆ. ತುಂಬ ಶಕ್ತಿಯುತ ದೇವಸ್ಥಾನ. ನೀವು ಒಂದ್ಸರಿ ವಿಸಿಟ್ ಮಾಡಿ. ಮೈ.